ನೀ ಅದಕ್ಕೆ ಕೊಟ್ಬಿಡು ಸುಮ್ಮನೆ ಇಲ್ಲ ಅಂದ್ರೆ. ಫ್ರೆಂಡ್ಸ್, ಎಂಟ್ರಿ ಕೊಟ್ಟಿದ್ದೀವಿ, ನೋಡೋಣ. ಏನು ಎಷ್ಟು ನಿಮಿಷ ತೋರಿಸ್ತಿದೆ ಮಚ್ಚನ?
ಮಗೇ, ನಾವೊಂದ್ಸಲ ಹೋಯ್ದು ಎಲ್ಲಿಗೆ, ಠಾಣೆಗೆ.
ಇನ್ನೂ 20 ಮಿನಿಟ್ ತೋರಿಸ್ತೈತೆ.
ಹೌದಾ?
ಅದು ಕೃಷ್ಣನ ದೇವಸ್ಥಾನ ಐತಲ್ವ ಹೊಸದು, ಅಲ್ಲಿ ಹೋಗಿ ಬರೋಣ ಕರ್ಕೊಂಡು.
ಅದೇ ವೆರಿ ನೈಸ್. ನೋಡಿದ್ರಾ ಯಾವ ಥರ ಇದೆ ಅಂತ
ಅದೇ ಅವಾಗ
ಹೆಂಗ್ ಮಾಡಿದಾರೆ ಮತ್ತೆ.
ಹೇಳಿ.
ಹಿಂಗೆ.
ಅಟಲ್ ಬಿಹಾರಿ ವಾಜಪೇಯಿ ಹೆಸರಲ್ಲಿ ಈ ಸೇತುವೆನ ಮಾಡಿದ್ದಾರೆ. ಮತ್ತೆ ಇದನ್ನು ಉದ್ಘಾಟನೆ ಮಾಡಿದ್ದು ನಮ್ಮ ನರೇಂದ್ರ ಮೋದಿ ಅವರು 12ನೇ ತಾರೀಕು ಜನವರಿ ತಿಂಗಳಲ್ಲಿ.
ಹೋಯ್ತಲ್ಲ
ಆಮೇಲೆ ಇದು ಇಸ್ವಿ
ಇಸ್ವಿ 2024.
2024, ಇದೇ ವರ್ಷ, ಇದೇ ವರ್ಷದಲ್ಲಾಗಿರೋದು ಜನವರಿ.
ಇದೇ ವರ್ಷದಲ್ಲ ಇರೋದು, ಜನವರಿಲ ಇರೋದು.
ನೋಡಿದ್ರಾ? ಇದೇ ನನ್ನ ಫ್ಯಾಮಿಲಿ. ತೋರ್ಸು, ಹಾಯ್ ಮಾಡು. ಅದಕ್ಕೆ ಹಾಯ್ ಮಾಡಿ. ವಡಾಪಾವ್, ವಡಾಪಾವ್, ಇಡ್ಲಿ, ವಡ, ದೋಸೆ,
ನೋಡಿ, ನಾನು ಅನ್ಕಂಡೆ ಅವ್ರು.
ಚಾಯ್ ಚಾಯ್ ಚಾಯ್, ಕಾಫಿ. ನೈಟ್ರೋಜನ್ ಏರ್ ಹಿಡ್ಸೋದ್ರಿಂದ ಒಂದು ಮೇನು ಟೈರ್ ಕೂಲ್ ಆಗಿರುತ್ತೆ. ಎಷ್ಟೇ ಲಾಂಗ್ ಡ್ರೈವ್ ಹೋದಾಗ ಈ ಟೈರ್ ಹೀಟ್ ಆದರೆ ಪ್ರಾಬ್ಲಮ್ ಆಗಲ್ಲ. ಹಾಗಾಗಿ ನಾನು ಯಾವಾಗಲೂ ನೈಟ್ರೋಜನ್ ಏರ್ನೇ ಹಾಕಿಸ್ತೀನಿ. ನೋಡಿ, ಕಮ್ಮಿ ಇದೆ, ಏರ್ ಕಮ್ಮಿ ಇತ್ತು. ಆ್ಯಕ್ಚುಲಿ ನಾವು ಅನ್ಕೊಂತೀವಿ ಕೆಲವೊಮ್ಮೆ ಹಂಗೆ ಹೋಗ್ಬಿಡ್ತೀವಿ, ಬಟ್ ಇದು ತುಂಬ ಇಂಪಾರ್ಟೆಂಟು ಏರ್ ಚೆಕ್ ಮಾಡಿಸೋದು. ಇದು ಆಲ್ರೆಡಿ ಇದ್ರದ್ದು ಕ್ಯಾಪ್ ಕಿತ್ತೋಗ್ಬಿಟ್ಟಿದೆ. ನಿನ್ನೆ ಏನಾಯಿತು ಅಂತಂದರೆ ನೋಡಿ, ಇದು ನನ್ನ ಸೆಕ್ಸಿ ಬೇಬಿಗೆ ಯಾವ ಥರ ಸ್ಕ್ರ್ಯಾಚ್ ಮಾಡ್ದೆ ಆಟೋದು. ನನಗೆ ಸಿಟ್ಟು ಬಂತು, ಬಟ್ ಏನು ಮಾಡೋಕ್ಕಾಗಲ್ಲ, ಕೆಲವೊಮ್ಮೆ ಆಗೋಗ್ತವೆ ಆಗೋಗ್ತವೆ. ಇದು ಎಷ್ಟು ನಮಗೆ ಎರಡು ಕಡೆ ಸೈಡ್ ಉಜ್ಜಿಬಿಟ್ಟಿದ್ದಾರೆ, ಭಾಳ ನೋವು ಆಗ್ತಾದೆ ನನಗೆ. ನೋಡಿ ಫ್ರೆಂಡ್ಸ್, ರೋಡ್ ನೋಡಿ ಫ್ರೆಂಡ್ಸ್, ಹೆಂಗಿದೆ ರೋಡ್, ಎಷ್ಟು ಚೆನ್ನಾಗಿದೆ ನೋಡಿ. ನಂದು ಔಟ್ಫಿಟ್ ಚೆನ್ನಾಗಿದೆಯಾ ಇವತ್ತು? ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳಿ ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ. ಗೈಸ್ ಬಂದ್ರು ನಮ್ಮ ಮನೆ ಮಕ್ಕಳೆಲ್ಲ ಬಂದ್ರು.
ಅಪ್ಪ, ಇನ್ನೊಂದು ಚಶ್ಮಾ ಇಲ್ಲಪ್ಪ.
ನನ್ನ ಫ್ಯಾಮಿಲಿ ಎಲ್ಲ ಈಗ ಬಂದು ಕಾರಿಗೆ ಕೂತ್ಕೊಂಡು ಈಗ ಇವ್ರನ್ನ ಪಿಕಪ್ ಮಾಡಿದೆ. ಈಗ ಅಲ್ಲಿ ನಮ್ಮ ಬ್ರದರ್ ವೆಯ್ಟ್ ಮಾಡ್ತಾ ಇದ್ದಾರೆ, ಅವ್ರನ್ನ ಪಿಕಪ್ ಮಾಡ್ತೀನಿ ಬೇಲಾಪುರದಲ್ಲಿ. ಓಕೆ, ಸಿಗೋಣ.
ಅಲ್ಲ, ಮತ್ತೆ ನಿನ್ನೆನಾರು ಫೋನ್ ಮಾಡಿ ಹೇಳ್ಬೇಕು ತಾನೆ.
ನೋಡಿ ಬಂದು ಕೂತಿದ್ದಾರೆ. ಜಸ್ಟ್ ಈಗ ಪಿಕಪ್ ಮಾಡಿದೆ ಅವ್ರನ್ನ, ನಾನೀಗ ಹೊರಡ್ತಾ ಇದ್ದೀನಿ.
ಅಲ್ಲ, ಸೌತೆಕಾಯಿ ತಂದೆ ಯಾಕ?
ತಂದ.
ಇರ್ಲಿ ಬಿಡು, ಸೌತೆಕಾಯಿ ಇರ್ಬೇಕು, ಒಳ್ಳೆ ನೀರಿನ ಅಂಶ ಕಮ್ಮಿ ಇರುತ್ತಲ್ಲ, ನೀರಿನ ಅಂಶ ಕಮ್ಮಿ
ಸೀದಾ ಮನೆಗೆ ಬರುತ್ತಾನೆ.
ಅದೇ ನೀವು ಇರ್ತಲ್ವಾ ಅಂತ ಅದ್ರ ಮೇಲೆ ಕೇಳ್ಕೊಂಡ್ಬಿಟ್ಟು ಆಮೇಲೆ ಬರೋದು.
ಇರುತ್ತಲ್ಲ. ನೋಡಿ, ಇವನೇ ಒನ್ ಅಂಡ್ ಓನ್ಲಿ ನನ್ನ ಬ್ರದರ್
ಕೇಳ್ಕೊಂಡ್ ಬರ್ಬೇಕಾಯ್ತು ತಾನೆ.
ಜಲ್ದಿ ಹೊರಡೋಣ ಅಂತ ಹೇಳಿ
ಬಂದಾಯ್ತು, ಸೀದಾ
ಶಿವಕುಮಾರ್ ಶೆಟ್ಟಿ.
ಲೇಟ್ ಇಟ್ಟಿದೆ.
ಕರ್ಕೊಂಡ್ ಬಂದಾಯ್ತು, ಆಮೇಲೆ ಫೋನ್ ಮಾಡೋದು.
ನಾವು 1 ಗಂಟೆ ಕಾಯ್ದು ಕಣೆ.
ನೀವು ಮಾಡಿದ ತಪ್ಪು ನಿಮ್.
ಅದ್ಕೆ ಅಟಲ್ ಸೇತುಗೆ ಒಂದು ಇದು ಹೊಡೆಯರಿ ಹಂಗೆ ಮ್ಯಾಪ್ ಮ್ಯಾಪ್ ಮ್ಯಾಪ್.
ಯಾಕೆ ಹೋಯಿಲ್ಲ ನೀನು ಯಾವಾಗಲೂ?
ಓಕೆ, ಸಿಗೋಣ. ಎಲ್ಲಿ ಹೋಗಿದ್ದೀನಿ ನಾನು ಫಸ್ಟ್? ಜಸ್ಟ್ ನಾವು ಅಟಲ್ ಸೇತು ನಿಯರ್ ಅಲ್ಲಿ ಇದೀವಿ.
ರೋಡಲ್ಲಿ ರೌಂಡ್ ಹೊಡಿಬೇಕು ಅಂದ.
ಹಾ, ರೌಂಡ್ ಹೊಡಿಬೇಕು. My dear ದೋಸ್ತ್, ಇಲ್ಲಿ ಫೋಟೋ ಶೂಟ್ ಎಲ್ಲ ಮಾಡಕ್ ಬಿಡ್ತಾ ಇಲ್ಲ, ಹಂಗಾಗಿ ನಾವು ಫೋಟೋ ಶೂಟ್ ಮಾಡೋದು ಕ್ಯಾನ್ಸಲ್ ಮಾಡಿದ್ವಿ. ಈಗ ಸೀದಾ ಹೊರಟಿದೀವಿ.
ಏನ್ ನಿಂತ್ಕೊಂಡ್ ಪಟ್ ಅಂತ ತಕ್ಕೊಂಡು ಹೋದ್ರೆ ಆಯ್ತು. ನೋಡಿ ಇಲ್ಲಿ ಇದ ನೋಡ್ತಾರೆ ಅಂತ
ಇದೇನು ಸೆಟಪ್ ಮುಚ್ಚಿದ್ರೆ ನಾವು ನೋಡ್ತೀವಿ.
ಹಾ ಹಾ ಬಿದ್ಬಿಟ್ರ ಅಂತ.
ಒಬ್ಬೊಬ್ರಿಗೆ ತಲೆ ಸುತ್ತುತ್ತಲ್ಲ, ಹಂಗಾಗಿ ಅದ್ ಹಾಕಿರೋದು. ಅಲ್ಲ ಬೀಳರೇನು ಅದನ್ನ ಹೊತ್ತೇನ್ ಬೀಳಕ್.
ಏ ಯಾವ್ದೋ ಇದೇ ಬ್ರಿಡ್ಜ್ ಅಲ್ಲಿ ಏನಪ್ಪ ಯಾರೋ ಬಂದು ಕಾರ್ ನಿಲ್ಸಿ ಬಿದ್ದೋಗಿ ನೆಗ್ದಿದ್ನಲ್ಲ.
ಹೌದಾ?
ಹಾ,
ಫುಲ್ ಟೈಟ್ ಆಗಿ ಅದಕ್ಕೆ ಟೆನ್ಷನಿಗೆ.
ಏ ಅದೇನೋ ಇದಾಗಿ ಕಾರ್ ನಿಲ್ಲಿಸ್ಬಿಟ್ಟು ಸೀದಾ ಹೋಗಿ ನೆಗ್ದಿರೋದು. ಯಾವ್ದೋ ವಿಡಿಯೋ ನೋಡಿದ್ದೆ ನಾನು.
ಚೈತ್ರಮ್ಮ, ಕೆಲಸ ಮಾಡು, ಮೊಬೈಲಲ್ಲಿ ಕೈಯಲ್ಲಿ ಹಂಗೆ ಶೂಟ್ ಮಾಡಿ ಸೈಡಿಂದು.
ಮಾವಾರ ಇಲ್ಲಿ ಕರ್ಕ ಬಂದಿರ್ಲಿ ರೋಡಲ್ಲಿ
ಎಲ್ಲಿ
ಎಲ್ಲಿ ಎಲ್ಲಿಗೂ
ಪಪ್ಪಣ್ಣ ಮಾವಾರ.
ಕರ್ಕೊಬರಕ್ ಟೈಮ್ ಎಲ್ಲಿದೆ?
ಹೋಗ್ಲಿಲ್ಲ.
ಓ ಇದಕ್ಕೆಲ್ಲ ಮತ್ತೆ ಒಂದು ರೌಂಡ್ ಓಡಿಸ್ಬೇಕು ತಾನೆ ಇಲ್ಲಿ.
ಅವ್ರು ಅರ್ಜೆಂಟಲ್ಲಿ ಬಂದ್ರು, ಅರ್ಜೆಂಟಲ್ಲಿ
ಹೊರಟಿದ್ವು.
ಕಳಿ ಇದು ಇಟ್ಕೊಂಡಿರಿ, ಒಂದೇ ರೋಡ್ ಸೀದಾ ಹೋಗ್
ಹೋದ್ರು.
ಬಿಡು, ಇನ್ಯಾತಿಗೆ ಅದು ಗೊತ್ತಾಗತ್ತೆ.
ಗಳಿ.
ನೀನಿದ್ರೆ ಕರ್ಕೊ ಬಂದ್ಬಿಡ್ತಿದ್ದ ನೀನು?
ಹಾ ಎಲ್ಲ
ಇವ್ರು ಕರ್ಕೊಬರೋರು.
ಏ ಇಲ್ಲ, ಭಾನುವಾರ ಹೊರಟಿದ್ವು.
ಹೊತ್ತಿಗೆ
ಆದ್ರೆ ಅವತ್ತು ನಮ್ಮ ಅಂಗಡಿ ಹುಡ್ಗಂಗೆ ಏನೋ ಇದಾಯ್ತೆ ಅಂತ ಕ್ಯಾನ್ಸಲ್ ಆಯ್ತು.
ನೀನ್ ಅಲ್ಲೇ ಅಂಗಡಿ ಮನೆ ತೋರಿಸ್ತಿದ್ದೆ,
ಹೆಂಗ್ ಮಾಡಿದೆ ತಾಳೆ ಒಂದು ವಿಡಿಯೋನಾರು ಮಾಡಿ ಇದು ರೋಡ್
ಇಲ್ಲಾಂದ್ರೆ ಅವತ್ತು
ಒಂದು ಮ್ಯಾಕ್ಡೊನಾಲ್ಡ್ ಎರಡು ಕಂಬ ತಂದುಬಿಟ್ಟು ಅಲ್ಲೇ ಸ್ವರ್ಗ ತೋರಿಸ್ತಿದ್ದೆ.
ಏ
ಇತ್ತಲ್ಲ, ಒಂದು ಕಂಬಿತ್ತು ದೂರ ಕೂಡ್ದು ಹಾಕಿದ್ದಾರೆ.
ಫ್ರೆಂಡ್ ಸೂಪರ್ ಆಗಿದೆ. ನಾನು ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ my dear friend. ಒಳ್ಳೆ ಎಕ್ಸ್ಪೀರಿಯನ್ಸ್. ಮಾನ್ಯ ಶೆಟ್ಟಿ ಬೇರೆ ಇದ್ದಾಳೆ ಇವತ್ತು,
ಗರ್ಲ್ ಫ್ರೆಂಡ್ ಇದ್ದಿದ್ರೆ ಒಳ್ಳೆ ಇತ್ತಲ್ಲ, ಚೆನ್ನಾಗಿ.
ಗರ್ಲ್ ಫ್ರೆಂಡ್ ಇದೆ.
ಹಾ, ಜೊತೆಲಿ ಗರ್ಲ್ ಫ್ರೆಂಡ್ ಇದ್ದಿದ್ರೆ ಚೆನ್ನಾಗಿರೋದ್ ಮತ್ತೆ.
ಈ ವಿಡಿಯೋ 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 ಆಗ್ತೈತೆ.
ಪಕ್ಕದಲ್ಲಿ ಕೂತಿದ್ರೆ
ಹಾ,
ಓಹೋ,
ಇಲ್ಲ ನೋಡಿಲ್ಲ ಹೆಂಗಿದೆ ಅಂತ.
ಏನ್ ಹೇಳೋಣ ನಿಮ್ಗೆ, ಅದು ನಾವು ನಿಲ್ಸಿ ಒಂದು ವ್ಲಾಗ್ ಮಾಡ್ಬೇಕಾಗಿತ್ತು ಕಣ.
ಬಟ್ ಇಲ್ಲೆಲ್ಲ ತೆಗಿಯಂಗಿಲ್ಲ ಅಂತ ಹಾಕಿದಾರಲ್ಲ.
ಎಲ್ಲ ಹಾಕಿದಾರೆ ಅದಕ್ಕೆ.
ನೋಡ ಅಲ್ಲೇ ಅಲ್ಲೇ
ಓ ಇಲ್ಲೇ ಕಣೋ, ಫೈನ್ ಗೀನ್ ಹೊಡೆದ್ ಬಿಟ್ರೆ ಏನು ಮಾಡೋದಲ್ಲ.
ಇಲ್ಲಿ ಫಸ್ಟೇ ಕ್ಯಾಮ್ರಾಗಳು ಹಾಕವ್ರೆ.
ಕ್ಯಾಮ್ರಾವ ಅದಕ್ಕೆ ಹಾಕಿರೋದು ಹತ್ತತ್ರಕ್ಕೆ
ಹಾ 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 ಇಲ್ಲಿ ನಾವು ಹಿಡಿದ್ರೆ ಗೊತ್ತಾಗ್ಬಿಡುತ್ತೆ, ಅಲ್ಲಿ
ಹ್ಮ್,
ಇಳಿದ್ರೆ.
ಅಲ್ಲಿ ಮುಂದೆ ಹಿಡಿತಾರೆ ನಮ್ಮನ್ನ,
ಅದೇ.
ಹಾ ಅದೇ ಮತ್ತೆ.
ಪಕ್ಕ ಹಿಡಿತಾರೆ, ಹಿಡಿದ್ಬಿಟ್ಟು ಫೈನ್ ಹಾಕ್ತಾರೆ.
ಹ್ಮ್ ಹಿಡಿತಾರೆ ಹಿಡಿತಾರೆ. ಹಾ
ನನ್ನಲ್ಲೇ
ಇಲ್ಲ ಅಂದ್ರೆ ಎಷ್ಟು ಜನ ನಿಲ್ಲಿಸ್ಕೊಂಡ್ ಈಗ ಫೋಟೋ ತಕೊಂಡವ್ರು.
ಹೌದು, ಅದಕ್ಕೆ ಒಂದ್ ಸ್ವಲ್ಪ ಇದ್ರದ್ದು ಇದನ್ನ ನೋಡಿ ಹಂಗೆ ಡೀಟೇಲ್ಸ್ ಅಟಲ್ ಸೇತುದು ಹಂಗೆ ಒಂದ್ ಸ್ವಲ್ಪ ಹೇಳೋಣ, ಮಾತಾಡೋಣ.
ಅಲ್ಲ ಕಣ,
ಎಷ್ಟು ಕಿಲೋಮೀಟರ್ ಇದೆ, ಯಾರು ಉದ್ಘಾಟನೆ ಮಾಡಿದ್ದು, ಯಾವ ಡೇಟಲ್ಲಿ ಮಾಡಿದ್ದು ನೋಡಿ
ಗಾಡಿ ನಂಬರ್ ಎಲ್ಲ ಗೊತ್ತಾಗ್ತಲ್ಲ ಇದ್ರಲ್ಲಿ, ಅದ್ರಲ್ಲಿ ಕ್ಯಾಮ್ರಾದಲ್ಲಿ ಅಲ್ಲೋಗಿ ಪಟ್ಟನ್ ಕೈ ಕೊಡ್ತಾರೆ.
ಗೂಗಲ್ ಅಲ್ಲಿ ನೋಡಿ. ಹಾ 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 ಮತ್ತೆ ಬಟನ್ ಕೈ ಕೊಡ್ತ.
ಆನ್ ಯಾಕೆ ಮಾಡಂಗಿಲ್ಲ? ಆನ್ ಮಾಡಂಗಿಲ್ಲ
ಅದೇ ಜಾಸ್ತಿ ಯಾರು ನೋಡಂಗಿಲ್ಲ.
ಆರನ್ನು ಮಾಡಂಗಿಲ್ಲ ಮತ್ತೆ
ಇಲ್ಲ ಹಂಗಂತಾರೆ ಕಣ, ಫೋಟೋ ಎಲ್ಲ ತಕೊಂಡು ಹೋಯ್ದಾರ ಮಾರಾಯ. ನಾನು ನೋಡಿದೆ
ಫಸ್ಟ್ ಎಲ್ಲ ಬಿಟ್ಟು ತನು ಅಕ್ಕವರೇ ಬಂದು 2-3 ಸಲ ಫೋಟೋ ತಗೊಂಡು ಹೋಗಿದ್ದಾರೆ, ವಿಡಿಯೋ ಇಲ್ಲ.
ಸರ್. ಮತ್ತೆ ಈಗ ನೋಡಿ ಹಿಂಗೆ
ಯಾವ ಡೇಟಲ್ಲಿ ನೋಡಿ ಅದಕ್ಕೆ.
ಇಬ್ರು ಏನು ಹಿಂಗೆ ಮಾಡ್ತೀರಲ್ಲ?
ನೀನ್ ಬಂದೇ ಬಿಡ್ತು ಕಣಮ್ಮ ಇದು ಮುಂಬೈ. ಅದೇ ತಾನೇ, ಅದೇ ಇದು.
ಹ್ಞೂ ಮತ್ತೆ ಇನ್ನೆಂತದು ನೀನ್ ಏನ್ ಅನ್ಕಂಡೆ ಇನ್ನು? ಇಲ್ಲ ಪುರಾಣಲ್ಲಿ ಇದೀವಿ ಅನ್ಕಂಡ, ಪುರಾಣ ಅನ್ಕಂಡ ಉಳುವ.
ಅಲ್ಲ ಆಗ ನೋಡವಲ್ಲ ಇಲ್ಲಿ ಇದಕ್ಕೆ ಇದ್ರಲ್ಲಿ ಬರೋವಲ್ಲ ಬೋಟಲ್ಲಿ.
ಹಾ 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 ಹಾ
ಬರೀ 1 ಪಾಯಿಂಟ್ ಇದೆ ಅಷ್ಟೇ.
ಎಲ್ಲ ಬಿಡಿ,
ಫ್ರೆಂಡ್ಸ್, ಇನ್ನೇನು ನಾವು CST ಬಂದಾಯ್ತು.
ವರ್ಕೇ ಆಗ್ತಾ ಇಲ್ಲ ಮೊಬೈಲು.
ಆದ್ರೆ ಏನ್ ಮಾಡಿದಾರೆ ಬಿಡ ಅಲ್ವಾ?
ಮತ್ತೆ
ದ್ರೋಣಗಿರಿನ ಯಾವುದು ಇನ್ನೊಂದು ಇದು
ಫ್ಯಾಕ್ಟ್ರಿ ಎಲ್ಲ ಇದು ಹೊಗೆ ಬರ್ತಲ್ಲ ಅದು.
ಇದಾವೆ.
ದ್ರೋಣಗಿರಿಯಿಂದ ಇದೇ ರೋಡೇನ ಕಣ ಹಂಗಾರೆ ಅಲ್ವಾ?
ಹ್ಮ್
ಅಲ್ಲೇ ನಾನು ಎಲ್ಲ ಮಾಡೋದು ಫ್ಯಾಕ್ಟ್ರಿ. ನಮ್ಮ ಇಲ್ಲಿ
ತಡಿ,
ದ್ರೋಣಗಿರಿಲಿ ಒಂದ್ಸಲ ಅಂಗಡಿ ನೋಡಕ್ ಹೋದಾಗ
ಫ್ಯಾಕ್ಟ್ರಿ ತಾನೆ ಎಲ್ಲದು.
ಹ್ಮ್
ಇದನ್ನ ಓಪನ್ ಮಾಡಿದ್ದು 12th ಜನವರಿ
12th ಅಂದ್ರೆ 12ನೇ ತಾರೀಕು ಜನವರಿ ತಿಂಗಳಲ್ಲಿ. ಆಮೇಲೆ ಇದು ಇಸ್ವಿ
ಇಸ್ವಿ 2024.
2024, ಇದೇ ವರ್ಷ,
ಇದೇ ವರ್ಷದಲ್ಲ ಇರೋದು,
ಹೊಗೆ ಬರುತ್ತೆ ಜೀವ.
ಇದೇ ವರ್ಷದಲ್ಲಾಗಿರೋದು ಜನವರಿ.
ಜನವರಿಲ ಇರೋದು,
ಅಂದ್ರೆ ಈಗ ಎಷ್ಟು, 7ನೇ 9ನೇ ತಿಂಗಳು, ಜಸ್ಟ್ 9 ತಿಂಗಳಾಗಿದೆ.
9ನೇ ತಿಂಗಳು.
ಅಂದ್ರೆ ಒಂದು ವರ್ಷಕ್ಕೆ 2 ತಿಂಗಳು ಕಮ್ಮಿ.
10ನೇ ತಿಂಗಳಿದು.
10ನೇ ತಿಂಗಳು, ಸಾರಿ.
ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿದ್ದು 24 ಏಪ್ರಿಲ್ 2018ರಲ್ಲಿ.
2018ರಲ್ಲಿ ಸ್ಟಾರ್ಟ್ ಮಾಡಿ 2024ಕ್ಕೆ ಕಂಪ್ಲೀಟ್ ಮಾಡಿದ್ದಾರೆ.
6 ವರ್ಷ ಕಂಪ್ಲೀಟ್ ಆಗಿದೆ.
ಅಂದ್ರೆ ಟೋಟಲ್ 6 ವರ್ಷದಲ್ಲಿ ಇದು ಕಂಪ್ಲೀಟ್ ಬ್ರಿಡ್ಜ್ ನ ಕಂಪ್ಲೀಟ್ ಮಾಡಿ ಉದ್ಘಾಟನೆ ಮಾಡಿದ್ದಾರೆ ನರೇಂದ್ರ ಮೋದಿ ಅವರು. ಯಾರೋ ಹೇಳ್ತಾರೆ ಚೇಂಜಸ್ ಆಗಿಲ್ಲ, ಚೇಂಜಸ್ ಆಗಿಲ್ಲ, ಇವೆಲ್ಲ ನೋಡಿ ಸರ್ ಬಂದು. ಕೊಡಾಲ ಮುಂಬೈ ಪೋರ್ಟ್ ನೋಡಿ, ಇದು ನೋಡು, ಈಗ ಇಲ್ಲಿ ಡಿವಿಷನ್ ಬರ್ತವೆ ಅನ್ಸುತ್ತೆ.
ಮುಂಬೈ ಇಲ್ಲ ಇದೆ ಕೊಡೆಯಲ್ಲಿ
ಗೇಟ್ ಆಫ್ ಇಂಡಿಯಾ ಹೊಡಿ, ಅದಕ್ಕೆ ಗೇಟ್ ಆಫ್ ಇಂಡಿಯಾ ಹೊಡೀರಿ.
ನನ್ನ ಮೊಬೈಲ್ ಜಾಸ್ತಿ ಸ್ಪೀಡಾಗಿ ವರ್ಕ್ ಆಗ್ತಿಲ್ಲ.
ಇಲ್ಲ ಅಂದಿದ್ರೆ ಮಾರೆ ಅಲ್ಲಿ ಹೋಗೋದಾರೆ ಟ್ರೈನಲ್ಲಿ ಹೋಗಿ.
ಓ
ನೋಡ್ತಿಲ್ಲ ಇಲ್ಲಿ.
ಹ್ಞೂ ಅಲ್ವಾ ಕೇಳ್ತೀಯಲ್ಲ. ಅಲ್ಲ ಅಲ್ಲಿ ಹೋಗೋದಾದ್ರೆ ಈ ರೋಡ್ ಇಲ್ದೋದ್ರೆ ಅಲ್ಲಿ ಬರಕ್ ಮಧ್ಯಾಹ್ನ ಆಗೋದು.
ಮತ್ತೆ
ಹ್ಮ್
ಒಂಚೂರು ನೀರು ಕೊಡ ಕಡೆ ನೀರು.
ಮುಂಬೈ ಇದ್ರೊಳಗಡೆ ಬರಕ್
ರೀ, ನೀರಿದಾವ ಕುಡಿ ಹಂಗೆ
ಕ್ಯಾಮ್ರಾ ಹಾಕಿದಾರಮ್ಮ ಇಲ್ಲಿ.
ಕೊಡಾಲ ಕೊಲಾಬ ಮುಂಬೈ ಪೋರ್ಟ್, ನಾವು ಸೀದಾ ಹೋಗ್ಬೇಕಾಗತ್ತೆ.
ಹ್ಮ್
ಸೀದಾ.
ಹ್ಮ್ ಈ ಕಡೆ ಕಿವ ಹಾಕಿದಾರ. ಸ್ಪೀಡ್ ಲಿಮಿಟ್ ನೋಡಿ ಹಾಕಿರೋದು.
ಸ್ಪೀಡ್ ಲಿಮಿಟ್ 100, ನಾವು 100 100ರಲ್ಲೇ ಇದ್ದೀನಿ ನಾನು. ಸ್ವಲ್ಪ ಕಮ್ಮಿ ಮಾಡ್ಕಂತ ಯಾಕೆ ಸುಮ್ಮನೆ.
ಆಮೇಲೆ ಒಂದೇ ಸಲ ಕ್ಲಿಕ್ ಆಗಿ.
ಒಬ್ಬೊಬ್ಬರಂದು ತೋರಿಸ್ತಿದೆ ಅದಕ್ಕೆ ಅಲ್ಲಿ 88 ನಾನು ಕರೆಕ್ಟಾಗಿ ತೋರಿಸ್ತು.
ಹ್ಞೂ
ಓ ಈಗ ಅಲ್ಲಿ ಮುಂದೆ ಏನಾದ್ರು ಹೊಡಿತಾರ ಅಂತ ಡೈರೆಕ್ಟ್ ಇದು ಬರುತ್ತೆ ಕಣೋ ಚಿನ್ನ.
ಹಾ ಏನು
ಕ್ರಾಸ್ ಆದ್ರೆ ಡೈರೆಕ್ಟ್ ಮೆಸೇಜ್ ಬರುತ್ತೆ ಈಗ. ಹಂಗಾರೆ ನನ್ ಕ್ರಾಸ್ ಆಗಿಲ್ಲ ನೋಡೋಣ.
ಇಲ್ಲ ಇಲ್ಲೆಲ್ಲ ಹೋಗ್ತಿಲ್ಲ ಮೀಡಿಯಂ. ಈಗ ನೋಡಿ ಇಲ್ಲಿ ಪಾರ್ಕಲ್ಲಿ ಇದೆ.
ಹೋಗ್ತಾ ಇದಾರೆ ಅಲ್ಲಿ ಡೈರೆಕ್ಟ್ ಕ್ಯಾಮ್ರಾನೇ ಹಾಕಿದ್ದಾರೆ.
ಹಾಂ ಮುಂಬೈ ಪೋರ್ಟ್ 8 ಕಿಲೋಮೀಟರ್ ಐತೆ ಅಷ್ಟೇ.
ಸುಮ್ಮನೆ ಯಾಕೆ ಸ್ಲೋನೇ ಇರಲ್ಲಪ್ಪ.
ಅವು ದೊಡ್ಡ ಲಾರಿ ಎಲ್ಲ not allowed ಅಂತ ಹಾಕಿದ್ದಾರೆ. ಮತ್ತೆ ಬಡ್ಡಿ ಮಕ್ಳು ಇಲ್ಲೇ ಬರ್ತಿದಾರಲ್ಲ ಅವ್ರ ಲಾರಿ.
ಹಾಂ,
ಅದೇಪ್ಪ, ವೆಯ್ಟ್ ಇರೋ ಬರಂಗಿಲ್ಲ, ರೋಡ್ ಹಾಳಾಗುತ್ತೆ ಅಂತ.
ಹಾ, ಅಲ್ಲಿ ಹಾಕಿದ್ದಾರೆ ನೋಡು. ಹಾ.
ಮುಂಬೈ ಸ್ವೇರಿ ಸೀದಾ ಸೀದಾ ಅದಕ್ಕೆ
ಫೈನ್ ಹಾಕ್ತಾರೆ. ಸೀದಾ ಅಲ್ಲೇ ಇದು ಏನು
40.
ಇಲ್ಲ, ಸೀದಾ ಕಣ, ಅಲ್ಲೇ ಸೀದಾ.
ಏನ್ ನೋಡ್ತಾ ಇದ್ದೀರಿ?
ಮುಂಬೈ ಪೋರ್ಟ್.
ಈಗ ಇಲ್ಲಿ ತಿರುಗ್ಬೇಕು.
ಹೌದಾ?
ಹ್ಮ್.
ನೀ ಅದಕ್ಕೆ ಕೊಟ್ಬಿಡು ಸುಮ್ಮನಿಲ್ಲ ಅಂದ್ರೆ. ಫ್ರೆಂಡ್ಸ್, ಎಂಟ್ರಿ ಕೊಟ್ಟಿದ್ದೀವಿ, ನೋಡೋಣ. ಏನು ಎಷ್ಟು ನಿಮಿಷ ತೋರಿಸ್ತಿದೆ ಮಚ್ಚನ?
ನಮ್ಮನೆ ಈಗ.
ಮತ್ತೆ ನಾವೊಂದ್ಸಲ ಹೋಯ್ದು ಎಲ್ಲಿಗೆ, ಠಾಣೆಗೆ,
ಇನ್ನೂ 20 ಮಿನಿಟ್ ತೋರಿಸ್ತೈತೆ.
ಹೌದಾ?
ಅದು ಕೃಷ್ಣನ ದೇವಸ್ಥಾನ ಐತಲ್ವ
ಹ್ಮ್.
ಅದೇ
ಹೊಸದು, ಅಲ್ಲಿ ಹೋಗಿ ಬರೋಣ ಅಂತ ಕರ್ಕೊಂಡು ಹೋಗಿದ್ದೆ.
ವೆರಿ ನೈಸ್. ನೋಡಿದ್ರಾ ಯಾವ ಥರ ಇದೆ ಅಂತ
ಅದೇ ಅವತ್ತು
ಹ್ಮ್, ಮಾಡಿದ್ದಾರೆ ಮತ್ತೆ.
ಹೇಳಿ? One of the great experience.
ಹಿಂಗೆ map hockey ಕೊಟ್ಟಿದ್ದ, ನಂಗೆ ಹೇಳು ಅಂತ. ಅದು ಫ್ಲೈ ಓವರ್ ಇತ್ತು, ಕೆಳಗಡೆ ರೋಡ್ ಇತ್ತು, ಕೆಳಗಡೆ ಹೋಗ್ಬೇಕಾಯ್ತು. ನಾನು ಗೊತ್ತಿಲ್ಲ ನನಗೆ, ಅದು ಸೀದಾ ಸೀದಾ ಹೋಗಿ ಹೋಗಂದೆ, ಸೀದಾ ಹೋಗಿ ಅದು ಒನ್ ವೇ ಹೋಗಂಗಿಲ್ಲ, ವಾಪಸ್ ಬರಂಗಿಲ್ಲ.
ಓ.
ಆಮೇಲೆ ಅಲ್ಲೊಬ್ರು ಯಾರೋ ಹೇಳಿದ್ರು, ಇಲ್ಲಿ ಬರಂಗಿಲ್ಲ
ಲಾರಿಗಳೆಲ್ಲ ಬರೋಕ್ಕೆ ಇಲ್ಲಿ.
ಸಾಕು.
ನೋಡಿ ನೋಡಿ, ಆ ಕಡೆ ರೈಟಾ?
ಹ್ಮ್.
ಹೋಗ್ತಿದಾರೆ ಜನ. Double decker,
double bus ನೋಡು ಪಾಪ.
ಡಬಲ್ Decker bus ಇದೆ ನೋಡಿ.
double decker.
ಹ್ಮ್.
ನಮ್ಮ ನವಿ ಮುಂಬೈಲಿ ಇಲ್ಲ, ಇಲ್ಲಿ ಮುಂಬೈಲಿ ಇದೆ.
ಎಲ್ಲಿ? ಅವೇ ಬಸ್ನ ಮುಂಬೈ ಸುತ್ತಾಕ ಬಿಟ್ಟಿರೋದು.
ಏನೇ ಆಗ್ಲಿ ಮಾತ್ರ ದೇವರಣೆ ಗೂಗಲ್ ಅವ್ರಿಗೆ ಒಂದು ಸಲ ಹೊಡಿಬೇಕು.
ಹಾ, ಹೇಳ್ತೀಯಲ್ಲ.
Library
ಮ್ಯಾಪ್ ಅನ್ನೋದೊಂದು ಮಾಡಲಿಲ್ಲ ಅಂದಿದ್ರೆ ಭಾಳ ಹಿಂಸೆ ಆಗ್ಬಿಡ.
ಹ್ಮ್.
ಕೇಳ್ಕ ಕೇಳ್ಕ.
ಹಾ, ಮತ್ತೆ ಕೇಳ್ತೀಯಲ್ಲ.
ಗೂಗಲ್ ಮ್ಯಾಪ್ ಥರ ಇನ್ನೊಂದು ಐತೆ
Google Google.
ಮ್ಯಾಪಲ್ಸ್
ಮ್ಯಾಪಲ್ಸ್.
Gilver Gilver Gilver.
ಅದ್ರಲ್ಲಿ ಅವರು ಈ ಮೇಲ್ ಹೋಗ್ಬೇಡಿ, ಕೆಳಗಡೆ ಹೋಗಿ
ಇವತ್ತೇನು
Silver
ಎಲ್ಲಾನು ಹೇಳ್ತಾರಂತೆ.
ಭಾನುವಾರ open ಇಲ್ವಾ ಅಂತ ಅಲ್ವಾ?
color, gold color, mixing
ಏಕೆ ಭಾನುವಾರ ಓಪನ್ ಇರಕ್ಕಲ್ವಾ?
ಸುಮಾರು ಅಂಗಡಿ
mix. Gilver color, Gilver color.
ಯಾಕಣ್ಣ ಯಾಕು ಏನೇನು ಎಂಟ್ರಿ ಕೊಟ್ಟು ಅದೇ ಗೇಟ್ ಆಫ್ ಇಂಡಿಯಾ ನೋಡ್ತಾ ಇದ್ದೀರಾ?
ತಳಿ ಮೊಬೈಲ್
Down, P
ಕಾಣಿಸ್ತಾ ಇದೆ. parking ಪ್ರಾಬ್ಲಮ್ ಆಗ್ತಾ ಇದೆ.
mobile ತಳಿ.
ಇವ್ರನ್ನ ಇಲ್ಲಿ ಇಳಿಸ್ಬಿಟ್ಟು ನಾನು ನೋಡೋಣ ಪಾರ್ಕಿಂಗ್ ಎಲ್ಲಾದ್ರೂ ಸಿಗುತ್ತಾ ಅಂತ ನೋಡ್ತೀನಿ.
ಇಲ್ಲ ನಡಿ, ಅಲ್ಲ ಆ ಕಡೆ ಇರ್ತಾವ ನಡಿ.
ಅದಕ್ಕೆ ಕೂಲಾಗಿರೋಣ, ಎಲ್ಲೂ ಗಾಬರಿ ಮಾಡ್ಕೊಂಡು ಹೋಗೋಣ ಹೋಗೋಣ ಅಂತ
ಆ?
ಮಾಮ, ಇಲ್ಲೊಂದು ಐತೆ ಯೆಲ್ಲೋ ಕಲರ್.
ಬೇಡ. ಕೂಲಾಗಿ ಆರಾಮಾಗಿ ಸುತ್ತಾಣ ಇವತ್ತೊಂದಿನ.
ನಾವೇನನ್ನಲ್ಲ.
ನಾನು ಅದಕ್ಕೆ ಫುಲ್ ಫ್ರೀಯಾಗಿ ಬಂದಿದ್ದೀನಿ, ಎಲ್ಲ ರೆಡಿ ಮಾಡಿಟ್ಟು
ನಾವು ಈ ಥರದೊಂದು ಬಸ್ಸಲ್ಲಿ ಬರ್ಬೋದಾಯ್ತು.
ನಾನು ಕೂರ್ಬೇಕು
ಐಟಮ್ ಗೀಟಮ್ ಎಲ್ಲ ಓಡಿಸಿ.
ಒಳ್ಳೆ
ಅನ್ನಿಸ್ತಾ ಇದೆ.
ಹಾಂ,
ಚೆನ್ನಾಗಿರೋದು, ಫುಲ್ ಎಲ್ಲ ಕಡೆನೂ ರೌಂಡ್ ಓಡ್ಸೋರು.
ಒಂದ್ ಬಸ್ ಮಾಡ್ಕೊ ಬಂದಿದ್ರೆ ಆಗಿರೋದು.
ಈಗ ಅವನ್ ಬಿಟ್ಟಿದಾರಂತಲ್ಲ ಮುಂಬೈ ದರ್ಶನಕ್ಕೆ.
ಫ್ರೆಂಡ್ಸ್, ಇಲ್ಲಿ ಕೇಳ್ತೀನಿ ಪಾರ್ಕಿಂಗ್ ಎಲ್ಲಿದೆ ಏನು ಅಂತೇಳಿ ನೋಡೋಣ.
ಎಷ್ಟು ಒಬ್ರಿಗೆ 350 ರೂಪಾಯಿ ಎಷ್ಟು?
ಅಲ್ಲೇ ಇರ್ತಾವ ನಡಿ ಮಾರ್ರೆ. ಮತ್ತೆ ಬಂದವರೆಲ್ಲ ಮತ್ತೆ ಎಲ್ಲಿಗೆ ಹೋಯ್ತಾರೆ ಹಂಗೆ? ಮತ್ತೆ ಪಾರ್ಕಿಂಗ್ ನೋಡು, ಅಲ್ಲೆಲ್ಲ ಹಾಕಿಲ್ವ ಆ ಕಡೆ?
Double check bus.
ಅಪ್ಪಪ್ಪಪ್ಪ.
ಹಿಂದೆ ಯಾರನ್ನ ಹೊಡಿತಾನೆ ಇರ್ತಾರಲ್ಲ.
ಮತ್ತೆ ಅವರು ಹೊಡಿತಿರ್ತಾನೆ ಮತ್ತೆ ಹಿಂದೆ.
ಇಲ್ಲಿ ಹೇಳ್ಬೇಕಾಯ್ತಾ ಆನ್ ನೋಡಿಬೇಡಿ ಅಂತ.
My dear friends,
ಈ ಕಡೆಗೆ ನಡಿ ಇಲ್ಲಿ ಕಣ, ಅಲ್ಲ ಆ ಕಡೆಗೆ ಅಲ್ಲೇ ಹೋಯ್ತವ್ರೆಲ್ಲ ಇದ್ದಾವೆ ಸುಮಾರು ಜಾಗ ಇರುತ್ತೆ ಆ ಕಡೆಗೆ
ಈ ಕಡೆ ಕೀತ.
ಅಲ್ಲ, ಅವ್ರು ಹೋಯ್ತಿದಾರೆ ಸರಿ,
ರೋಡ್ ಇರುತ್ತೆ.
ಏ ಅಣ್ಣ, ಯಾಕ ನುಗ್ತಾ ಇದೀಯಾ?
ಹಂಗ ಸೀದಾ.
ನಿಲ್ಲ ಮನೆ.
ಹ್ಞೂ, ಎಲ್ಲ ನಿಲ್ಸಿ ನೋಡಲ್ಲ.
ಸುಮಾರು ಜನ ಇದ್ದಾರೆ.
ಗೇಟ್ ಆಫ್ ಇಂಡಿಯಾ ಬಂತು.
ಎಂತೆಂತ ಕಾಲಲ್ಲಿ ಬಂದ.
ದಿಲ್ಲಿಗೆ ಹೋಗೋಣ ಬರ್ತೀಯಾ? ಇದಕ್ಕೆ ಅದು ದಿಲ್ಲಿ ಅಂತೀನಿ, ನಮ್ಮ ಅಯೋಧ್ಯೆಗೆ
ಯಾವಾಗ ಹೋಗ್ತೀರಾ?
ಯಾವಾಗ?
ಹೋಗೋಣ ಅಂತ ಇದೀನಿ, ನೋಡಬೇಕು.
ಅಯೋಧ್ಯೆಗಾರ ನಾವು ಬರ್ತೀವಿ.
ಅಯೋಧ್ಯೆಗೆ ಹೋದ್ರೆ ಅಪ್ಪಾಜಿ ಅಮ್ಮನೂ ಕರ್ಕೊಂಡು ಹೋಗ್ತೀವಿ.
ಹ್ಮ್ ಹ್ಮ್ ತಾಜ್ ಹೋಟ್ಲ್ ಇದೆ ಅಲ್ವಾ?
ನಾವೇ ಹೋಗೋಣ ಸರಿ. ಹಾಂ, ಇದೇ ತಾಜ್ ಹೋಟ್ಲ್.
ಟೋಪಿ ನೋಡ ಅಣ್ಣದು
ಹೊಸದ ಹಳೇದ?
ಓ ಶಡಿ, ಏನಾಯ್ತು?
ಹೆಂಗಿದೆ.
ನಡ್ರಿ ಹೋಗೋಣ, ಒಂದೊಂದು ಟೀ ಕುಡ್ಕೊ ಬರೋಣ.
ಪಾರ್ಕಿಂಗ್ ಎಲ್ಲಿ ಸಿಗ್ತಿಲ್ಲ. ಸಿಗುತ್ ಬಾ, ಇಲ್ಲೇ ಸಿಗುತ್, ಬಾರ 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 ಬಾರ.
ಇಲ್ಲೇ ಸಿಗುತ್ತೆ ನೀರು.
ನಾನು ಇಲ್ಲೇ ಆಗ್ತೀನಿ ಆಗಿದ್ದಲ್ಲಿ.
ಏನ್ Devaraj Shetty? ಹಾ
ಅಲ್ಲೇನೋ ಚಕ್ಕೆಲ್ಲ ಮಾಡ್ತಿದ್ರು
ಹೋಗೋದಾ?
ಹಾ,
ಏನವ
Silver colour, gold colour,
ಇದ್ರೊಳಗಡೆ ಕರ್ಕೊ ಒಂದೊಂದು coffee ಕುಡಿಸ್ತೀನಿ.
no parking ಹಾಕಿಯಾರೆ, ಎಂತ ಮಾಡೋದು?
ಇಲ್ಲ ಅಥವಾ ಇಲ್ಲೆಲ್ಲ ನಿಲ್ಸಿಲ್ವಾ?
ನಿಲ್ಸಿಯಾರೆ.
ಹಾ.
silver colour,
ಆಮೇಲೆ ಏನಾದ್ರು ಹೊಡೆದ್ರೆ ಫೈನ್.
ಇಲ್ಲೇ ಹಾಕಿ.
ಹ್ಮ್.
ಫ್ರೆಂಡ್ಸ್, ರೀಚ್ ಆದು. ಈಗ ನಾನು ಕೆಳಗೆ ಇಳಿತಾ ಇದ್ದೀನಿ. ಗೈಸ್, ಇದೇ ತಾಜ್ ಹೋಟೆಲ್. ಬಾಂಬ್ ಬ್ಲಾಸ್ಟ್ ಆಗಿತ್ತು, ನೆನಪಿದ್ಯಾ? ನೋಡಿ, ಅದೇ ಒಳಗೆ ಹೊಸ ಹೊಸ ಕಿಟಕಿಗಳನ್ನೆಲ್ಲ ಹೊಸದ್ ಮಾಡಿದ್ದಾರೆ, ಕಲರ್ ಪೇಂಟಿಂಗ್ ಅದೇ.
ಬಾಂಬೆಲ್ಲ ಬ್ಲಾಸ್ಟ್ ಆಗಿತ್ತು.
ಹಾ, ಬಾಂಬ್ ಬ್ಲಾಸ್ಟ್ ಮಾಡಿದ್ರು. ಇದು ಗೇಟ್ ಆಫ್ ಇಂಡಿಯಾ. Already entry ಕೊಟ್ಟಿದ್ವಿ. ಒಂದ್ ನಿಮಿಷ, ಅದಕ್ಕೆ ಒಂಚೂರು ಹಿಂದೆ ಬಾ.
ಅದು 2010 ಅಲ್ಲಿ ಆಗಿತ್ತಾ?
ಹೌದು. ಹಾ, ವಿಡಿಯೋ ಮಾಡ್ತೀನಿ. ಇಲ್ಲ, ಇದು ಹೋಟೆಲ್ ಇದು ಅನ್ಸುತ್ತೆ. ಇದೇನು ಬರೋಣ ಫಸ್ಟ್ ಬೋಟ್ ಒಳಗಡೆ ಇಲ್ಲ.
ಇಲ್ಲಿ ಹಂಗೆ ಇರ್ತಾರ.
ಹಾ,
ಯಾರ್ಯಾರು ಬಂದು ಕುತ್ಕೊಂತಾರ ಅವ್ರಿಗೆಲ್ಲ.
ಡಬಲ್ ಡೆಕ್ಕರ್ ಟೂರಿಸ್ಟ್ ಬಸ್ ಇದು.
ಇಲ್ಲಿ ನೋಡಿ,
ಎಲ್ಲಿ
ಇಲ್ಲಿ.
ಹಾ, ದೂರ ಮಾಡಿದ್ದಾರೆ, ದೂರ ಮಾಡಿದ್ದಾರೆ.
ಎಂತದ ಆ ಥರ ಇತ್ತಲ್ಲ
ಯಾವುದು?
ಅಲ್ಲಿ ಗ್ರೇ ಕಲರ್ ಆಗೇನೋ ಬಸ್ ತರ ಇತ್ತಲ್ಲ.
ಹಾ, ನಾವು ಅಲ್ಲಿಗೆಲ್ಲ ಹೋಗೋದ್ ಬೇಡ. ಮೊಬೈಲ್ ಕಿತ್ಕೊಂಡು ಓಡ್ತಿರ್ತಾರಂತ ಇಲ್ಲಿ. ನಿಜವಲ್ವೇ, ಮೊಬೈಲ್ ಕಿತ್ಕೊಂಡು ಓಡ್ತಿರ್ತಾರಂತೆ ಯಾರು ಕಳ್ರು.
ನೀನ್ ನೋಡಿ ಇಡ್ಕ.
ಯಾರ ಬಂದು ಇಕ್ಕೊಂಡು ಹೋಗ್ತಾರೆ.
ವಡಾಪಾವ್ ವಡಾಪಾವ್, ಇಡ್ಲಿ ವಡ ದೋಸೆ.
ಇಲ್ಲಿ ನೋಡಿ, ನಾನಂತಂದೆ
ಚಾಯ್ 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 ಕಾಫಿ. ಶೆಟ್ಟಿ ನೆನಪ, ಶೆಟ್ಟಿ ನೆನಪಾಗ್ಬಿಡ್ತು.
ಶಂಕರ್ ಮಾವ ಹೇಳೋದಲ್ಲ, ಚಾಯ್ ಚಾಯ್ ಚಾಯ್.
ಇಲ್ಲಿ ವಡಪಾವ್ ಬೇಡ, ಇಡ್ಲಿ ತಿನ್ನೋಣ.
ವಡಪಾವ್.
ಬರ್ಗರ್ ಇದೆ ಕಣೋ. ಹಾ, ಇಲ್ಲೇ ಈ ಬರ್ಗರ್ ಸ್ಯಾಂಡ್ವಿಚ್. ಬರ್ಗರ್ ಬೇಡ, ಬೆಳೆ ಬೆಳಗ್ಗೆ ಯಾವ ತಿಂತ. ಇಡ್ಲಿ ಸಿಗುತ್ತೆ ಕೇಳ. ಬೈ, ಇಡ್ಲಿ ಯಾಕೆ? ಇಡ್ಲಿ ಕ್ಯಾ ಕ್ಯಾ? ಸಿರ್ಫ್ ಸ್ಯಾಂಡ್ವಿಚ್, ಬರೀ ಸ್ಯಾಂಡ್ವಿಚ್ ಅಂತ ನೋಡಿ. ವಡಪಾವ್ ತಿನ್ನಕ್ಲ ಎಣ್ಣೆ ವಡಪಾವ್ ಬೇಡ, ಸೌತೆಕಾಯಿ ತಿನ್ಬೋದಾಯ್ತು.
ನೀರ್ ಬೇಕು.
ಎಲ್ಲೋ
ಅಪ್ಪ, ಅಲ್ಲಿ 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 ನೀರ್ ಸಿಕ್ಕುತ್ತೆ.
ಹಾ, ತಾಂಬ.
ಬಾ ಬಾ ಬಾ.
ಒಂದ್ ಬಾಟ್ಲಿ ನೀರ್ ತಗ.
ಬಾ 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 ಬಾ.
ಶೆಟ್ಟಿ, ನೀರ್ ತಗ ಒಂದ್ ಬಾಟ್ಲಿ ತಾಂತ. ಅಮ್ಮ ದೊಡ್ಡಪ್ಪ. ಫ್ರೆಂಡ್ಸ್, ಇವನಿಗೆ ಜ್ಯೂಸ್ ಬೇಕು ಜ್ಯೂಸ್ ಬೇಕು ಅಂತ ಹಠ ಮಾಡ್ತಾ ಇದ್ದಾನೆ. ಈಗ ಏನ್ ಮಾಡ್ಲಿ? ಕೊಡಿಸ್ಲಾ ಬೇಡವಾ? ನೀವ್ ಹೇಳೋರು ಕೊಡಿಸ್ತೀನಿ, ಇಲ್ಲಾಂದ್ರೆ ಕೊಡಿಸ. ಏನ?
ಜ್ಯೂಸ್ ಬೇಕು.
ಯಾವ ಜ್ಯೂಸ್ ಬೇಕು?
ಒಂದೊಂದು ಬಾ.
ಹಾ, ಯಾವ ಜ್ಯೂಸ್ ಬೇಕು? ಬ್ರೇಕ್ಫಾಸ್ಟ್ ಮಾಡ್ಕೊ ಬಂದಿಲ್ಲ ನಾವು. ಇಲ್ಲಿ ಫುಲ್ ಅಂಗಡಿಗಳು ಕ್ಯೂ ಇದೆ, ಅಲ್ಲಿ ಹೋದ್ರೆ ಅರ್ಧ ಗಂಟೆ ಬೇಕು. ಹಂಗಾಗಿ ತಿಂಡಿ ತಿನ್ನೋದನ್ನ ಸ್ಕಿಪ್ ಮಾಡ್ತಾ ಇದೀವಿ, ಡೈರೆಕ್ಟ್ ಊಟ ಮಾಡೋಣ ಅಂತ. ಸರಿ, ಈಗ ಗೇಟ್ ಆಫ್ ಇಂಡಿಯಾಗೆ ಹೋಗಿ ಅಲ್ಲಿಂದ ಒಳಗಡೆ ಬೋಟಿಂಗ್ ಮಾಡ್ತಾ ಇದೀವಿ. ಸಿಗೋಣ. ಇವನು ನಮ್ಮ ಶಿವಕುಮಾರ್ ಸಿ ಶೆಟ್ಟಿ.
ಚಾಯ್ ಚಾಯ್.
ಸಿ ಅಂದ್ರೆ ಅದು ಚೆಲುವ ಶೆಟ್ಟಿ ಅಂತ ಅವ್ರ ಡ್ಯಾಡಿ ಹೆಸರು.
ಇವತ್ತಿನೇನ್ ದೇವ್ರ ಕಿತ್ಕೊಳದೆ ಬಿಡು ಅಲ್ವಾ? ಇಲ್ಲ.
ನಾವೊಂದು ಟವಲ್ ಹಿಡ್ಕೊ ಬರ್ಬೇಕಾಯ್ತು, ಟವಲ್ ಹಿಡ್ಕೊ ಬರ್ಬೇಕಾಯ್ತು. ಇಲ್ಲ, ವಿಡಿಯೋ ಮಾಡಂಗಿಲ್ವೇನಾ? ಹಮಾರ ಫೋಟೋ
ಇಲ್ಲೇ ಇತ್ತು ಕಣ ಇದು ಹೋಟ್ಲೇನ್ ರಾಜಾರಾಮ್.
ಏನು? ಹ್ಞೂ, ಬಾ ಅತ್ಲೆ ಹೋಗ್ ಬಂದ್ಬಿಡ ಬಾ.
ಇಲ್ಲ ಇಲ್ಲ, ಬೋಟ್ ಇಲ್ಲ ಇಲ್ಲಿ.
ಏ, ಬಾಂಬೆ ಕಸ್ಟಮ್ ಕ್ಲಬ್ ಅದು, ಕ್ಲಬ್ ಅಲ್ಲಿ ಇರುತ್ತೆ ಕಣೋ. ಏ ಅದು ಬರೀ ವಡಾಪಾವ್ ತರ್ತಾರ ಕಣ. ಬೋಟಿಂಗ್ ಬೋಟಿಂಗ್ ಭಯ್ಯ, ಕ್ಯಾ ಹೇ? ಬಿಯರ್ है, फिर डेयरी प्रोडक्ट है, समोसा इडली गिडली नहीं, सैंडविच है, सैंडविच बनाओ भैया, ಸ್ಯಾಂಡ್ವಿಚ್ ಕರಿ ಕರಿ ಅವ್ರನ್ನ, ಸ್ಯಾಂಡ್ವಿಚ್ ತಿನ್ಬಿಡ್ತೀವಿ.
ಅಪ್ಪ ಸಮೋಸ. ಅಪ್ಪ ಸಮೋಸ.
ಸಮೋಸ ಬೇಡ ಮಗನೇ, ಗಂಟಲು ನೋವು. ಹೇಗೆ ಸಮೋಸ ಇದೆ ಅಷ್ಟು? ಅಂಕಲ್ಲು ಸ್ಪೀಡಾಗಿ ಕಟ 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 ಅಂತ ಕಟ್ ಮಾಡಿ ಸ್ಯಾಂಡ್ವಿಚ್ ರೆಡಿ ಮಾಡ್ತೈತೆ ನಮಗೋಸ್ಕರ. ಇದನ್ನ ತಿಂದ್ಬಿಟ್ಟು ಬೋಟಿಂಗ್ ಮಾಡ್ತೀವಿ. ಓಕೆ, ಸಿಗೋಣ. ಬೋಟ್ ಒಳಗಡೆ ಎಂಟ್ರಿ ಕೊಟ್ವಿ.
ಅವ್ರನ್ನಲ್ಲ, ಇದು ಬ್ಯಾಕ್ ಗ್ರೌಂಡ್.
ದೇವರಾಯ
ನಾವು ಹೆಚ್ಚು ಕಡಿಮೆ 2012 ಅಲ್ಲ, ನಾವು 2010, 10, 11ರಲ್ಲೇ ಬಂದಿದೀವಿ ನಾವು ಇಲ್ಲಿಗೆ. ನಾನು ಇವನು ಒಟ್ಟಿಗೆ ಅವಾಗ ಬಂದಿದ್ದು, ಈಗ ಇನ್ನೊಂದ್ಸರಿ ಬರ್ತಾ ಇದೀವಿ. ಸೇಮ್ ಕುಮಾರಸ್ವಾಮಿ, ಕುಮಾರಸ್ವಾಮಿ ತಮ್ಮ ಹೆಂಗಿದಾರೆ ನೋಡಿ. ಏನು ಇಲ್ಲಿ ನೋಡು ಚೀನ ಈ ಕಡೆ. ಒಂದು 25 ಮಿನಿಟ್ಸ್ ರೌಂಡ್ ಇದು. 80 ರುಪೀಸ್ ಚಾರ್ಜ್ ಮಾಡ್ದ. 5 ವರ್ಷದ ಮೇಲಿನ ಮಕ್ಕಳಿಗೂ ಚಾರ್ಜ್ ಇದೆ, 5 ವರ್ಷದ ಒಳಗಡೆ ಮಕ್ಕಳಿಗೆ ಚಾರ್ಜ್ ಇಲ್ಲ. ಯಾರು ಬೇಕಾದ್ರೆ ಬರ್ಬೋದು, ಚೆನ್ನಾಗಿರುತ್ತೆ. ಫ್ರೆಂಡ್ಸ್ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಅದೆಲ್ಲ ಇದು ಬಂದು ಆಲ್ರೆಡಿ ನಾವು ವಾಪಸ್ಸು ಕಮ್ ಬ್ಯಾಕ್ ಆದ್ವಾ, ಈಗ ಆಲ್ರೆಡಿ ನಾವು ಬಂದ್ಬಿಟ್ಟಿದೀವಿ ಬ್ಯಾಕ್. ಫ್ರೆಂಡ್ಸ್ ನಾವೀಗ ಹೋಟೆಲಿಂದ ಇಳಿದ್ಬಿಟ್ಟು ವಾಪಸ್ ಗೇಟ್ ಆಫ್ ಇಂಡಿಯಾ ಕಡೆ ಹೊರಟಿದ್ದೀವಿ. ನೋಡಿ ತಾಜ್ ಹೋಟೆಲು. ಈಗ ಮಧ್ಯಾಹ್ನದ ಲಂಚ್ ತಾಜ್ ಹೋಟೆಲ್ ಅಲ್ಲ ಈಗ. ಫ್ರೆಂಡ್ಸ್ ಮಧ್ಯಾಹ್ನದ ಮಧ್ಯಾಹ್ನದ ಲಂಚ್, ಹೇ ಮಧ್ಯಾಹ್ನದ ಲಂಚ್ ತಾಜ್ ಹೋಟೆಲ್ ಮಾಡ್ಬಿಡೋಣ. ಹಾ ताज होटल में जा सकते हैं हम लोग? किधर है? सामने. ಗಾಯ್ಸ್, ತಾಜ್ ಹೋಟೆಲ್ಗೆ ಹೋಗ್ಬೇಕು ಅಂತ ಡಿಸೈಡ್ ಮಾಡಿದ್ವಿ. ಬಟ್ ಆಮೇಲೆ ಇನ್ಫಾರ್ಮೇಶನ್ ತಗೊಂಡಿದ್ದ ಪ್ರಕಾರ ಎಂಟ್ರೆನ್ಸ್ ಇಲ್ಲ, ಅದು ಪ್ರೀ ಬುಕಿಂಗ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಮತ್ತೆ ಅಕಸ್ಮಾತ್ ಹೋಗೋ ರೆಸ್ಟೋರೆಂಟ್ ವಿಸಿಟ್ ಮಾಡೋದಾದ್ರೆ ಫೋನ್ ಮಾಡ್ಕೊಂಡು ಹೋಗ್ಬೇಕು. ಬಟ್ ಫೋನ್ ಮಾಡಿದ್ರು ಅಕಸ್ಮಾತ್ ನಿಮಗೆ ಸಿಕ್ಕಿದ್ರು ಸಿಕ್ತು, ಇಲ್ಲಾಂದ್ರೆ ಇಲ್ಲ. ಸಂಡೇ ಇರೋದ್ರಿಂದ ಸಿಗೋದು ಡೌಟು. ನಾವು ಅಲ್ಲಿಗೆ ಹೋಗಲ್ಲ ಈಗ. ಇಲ್ಲಾಂದ್ರೆ ಅಲ್ಲೊಂದು ವಿಸಿಟ್ ಮಾಡ್ಬೇಕು ಅಂತ ಇದ್ದು. Okay guys, let's see. ये ಪ್ಯಾಲೇಸ್, ಈ ಟಾಟಾ ಪ್ರಾಡಕ್ಟ್ಸ್. ಗಾಯ್ಸ್, ನೋಡ್ಕೊಳ್ಳಿ ನೋಡ್ಕೊಳ್ಳಿ. ಗಾಡಿ ಪಾರ್ಕ್. ಇನ್ನಿಲ್ಲ.
ಅಲ್ಲಿ 200 ರೂಪಾಯಿ ಕೊಟ್ರೆ ಒಂದು ಒಳ್ಳೆ ಲಂಚ್ ಊಟ ಕೊಡ್ತಾರೆ. ಇಲ್ಲಿ ನೋಡಿ, ಒಂದ್ 2 ಗಂಟೆಗೆ ಸುಲಿಗೆ ಮಾಡ್ತಾ ಇದ್ದಾರೆ ಇವ್ರು.
ಅಂಥದ್ರಲ್ಲಿ ಇಲ್ಲಿ ಸುಲಿಗೆ ಮಾಡ್ತಿದಾರೆ, ಸುಲಿಗೆ.
ಯಾರು ಇದ್ದಲ್ಲಿ ಇವ್ರ ಮೇಲೆ ಅಕ್ರಮ ಮಾಡ್ಬೇಕಂತೇಳಿ
ಆದಷ್ಟು ಬೇಗ ಇವ್ರ ಮೇಲೆ ಕಠಿಣ ಒಂದು ಕ್ರಮವನ್ನು ತಗೊಳ್ಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ವಿ.
ಮಾಡ್ಕೊಳ್ತಾ ಇದ್ವಿ. ಬನ್ನಿ, ಯಾರಾದ್ರೂ ಬನ್ನಿ.
ಓಕೆ, ಜೈ ಮಹಾರಾಷ್ಟ್ರ.
ಅಮೌಂಟ್ ಅನ್ನ ಆರವ ನಮ್ಮನೆ ಕುಳ್ ಮಾಡ್ತಲ್ಲೇನೋ.
ಅವನನ್ನ ಮಾತು ಆಡಿಸ್ಬಾರ್ದಂತ ನಾನು.
ಅದಕ್ಕೆ ಹಂಗಂತೀಯ, ಹಂಗಂತಾರೇನೋ.
ಏನ್ ಮಾಡೋಣ? ಹಾ ಹಾ ಏನಾಯ್ತವ?
ಸಾವಿರ ಒಂದ್ ಕಡೆ ಊಟ ಚಿತ್ರ.
ಚೈತ್ರ, ಬಫೆ ಸಿಸ್ಟಮ್ 3000. ವಿಡಿಯೋ ಏನ್ ಮಾಡಂಗಿಲ್ಲ.
ಒಳಗಡೆ
ನಾನು ವಿಡಿಯೋ ಇದ್ದೀರ ನುಗ್ಗನ ಅಂತ ಮಾಡಿದ್ದೆ.
ಇದು ಯಾವ್ದು ಮ್ಯೂಸಿಯಂ ಆಫ್ ಸೊಲ್ಯೂಷನ್?
ಮ್ಯೂಸಿಯಂ ಇದ್ರದ್ದು, ಶಿವಾಜಿ ಮಹಾರಾಜ್ ಅವ್ರದ್ದೆಲ್ಲ ಇದಿದೆಯಲ್ಲ.
ನೋಡ್ ಮನ್ಬೇಕನ್ ನೋಡವ.
ಬಿಡಿ ಬಿಡಿ, ಗೊತ್ತು ನನಗೆ ಇಲ್ಲೇ.
ಸೌತೆಕಾಯಿ ನೆನಪು.
ಸೌತೆಕಾಯಿ ಇದ್ರಲ್ಲಿ ಬಸ್
ಇವತ್ತು ಯಾಕ ಆದ್ರೂ ಭಾರಿ ಜನ ಇದಾರೆ ಪೊಲೀಸರು.
ಎತ್ಕಾಕ್ಲಿಗ.
ಬಸ್ ಹೋಗೇ ಬಿಟ್ಟಿದ್ದೆ. ಇಲ್ಲ, ಹಂಗೆ ಕಣ, ಇದು ಮೇನ್ ಅಲ್ಲೇನ ಮರೆಯ.
ಹ್ಮ್.
ಓ, ನಾವು ಕ್ರಾಸ್ ಮಾಡಿದ್ರು ಅಂತ.
ಒಂದ್ ಸೆಕೆಂಡು ಕಾಯಕ್ಲ.
ಇಲ್ಲ ಕಣ, ಇಲ್ಲಿ ಇದು ಎಂತದ ಏನ ಇದಿದೆ, ಯಾರೋ ಬರ್ತಾರೆ ಅನ್ಸುತ್ತೆ.
ಗಾಡಿ ಆಫ್ ಮಾಡಂಗೆ ಇಲ್ಲ.
ಪೇ ಅಂಡ್ ಪಾರ್ಕ್ ಇಲ್ಲೇ ಮಾಡೋಣ.
ಅಲ್ಲಿ ಆ ಕಡೆ ನೆರಳಿಗೆ ಹಾಕ್ಬಿಡು.
ಗೇಟ್ ಆಫ್ ಇಂಡಿಯಾ ಮತ್ತೆ ಬೋಟಿಂಗ್ ಎಲ್ಲ ಮುಗಿಸ್ಕೊಂಡು ನಾನು ನಮ್ಮ ಫ್ಯಾಮಿಲಿನ ಮ್ಯೂಸಿಯಂ ಛತ್ರಪತಿ ಶಿವಾಜಿ ಸಂಗ್ರಹಾಲಯ ಅಂತ ಏನಿದೆ ಅದನ್ನ ಅಲ್ಲಿಗೆ ನಿಲ್ಲಿಸ್ಬಿಟ್ಟು ನಾನೀಗ ಗಾಡಿನ ಪಾರ್ಕ್ ಮಾಡೋಣ ಅಂತ ಬಂದಿದ್ದೀನಿ. My dear guys, ನೀವು ನೋಡ್ತಿರ್ಬೋದು.